Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಮುಸ್ಲಿಂ ಸಮಾಜದ ಪ್ರಾತಿನಿಧಿಕ ಸಂಸ್ಥೆ ಅಂಜುಮನ್ ಇಸ್ಲಾಂ ಕಮಿಟಿಗೆ ಆಡಳಿತ ಮಂಡಳಿ ರಚನೆಗೊಂಡರೆ ಸಮಾಜದ ಶೈಕ್ಷಣಿಕ ಹಾಗೂ ಔದ್ಯೋಗಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಲು ಆದ್ಯತೆ ದೊರೆಯುತ್ತದೆ ಎಂದು ಕಾರ್ಮಿಕ ಮುಖಂಡ ಇಬ್ರಾಹಿಂ ಮುಲ್ಲಾ ಹೇಳಿದರು.
600ಕ್ಕೂ ಹೆಚ್ಚು ಜಾತಿ ಈ ಜಗತ್ತಲ್ಲೂ ಅದಾವ. 600ಕ್ಕೂ ಹೆಚ್ಚು ಆ ಕಡೆ ಮುಸ್ಲಿಂ ರಾಷ್ಟ್ರ, ಈ ಕಡೆ ಕ್ರಿಶ್ಚಿಯನ್ರೇ ಇರಬೇಕು. ಎಲ್ಲ ಉಳಿದಂಥ ಎಲ್ಲ ಜಾತಿಗೆ ಅನ್ನ ಕೊಟ್ಟು ನಮ್ಮ ನೆಲೆ ಕೊಟ್ಟಂಥ ದೇಶ ಭಾರತ ದೇಶ ಮಾತ್ರ. ಹೆಮ್ಮೆ ಪಡ್ಬೇಕು ನಾವು ಭಾರತ ದೇಶ. ಉಳಿದಂಥ ಎಲ್ಲ ಜಾತಿಯರು ಭಾಳ ಇಡೀ ಜಗತ್ತಿನ ನಕ್ಷತ್ರ ನೋಡ್ರಿ, ಭಾರತ ದೇಶದೊಳಗೆ ಮಾತ್ರ ಎಲ್ಲ ಜಾತಿ ಇದಾವೆ. ಆ ಕಡೆ ಅಮೇರಿಕಾ ದೇಶ, ಅಲ್ಲಿ ಕ್ರಿಶ್ಚಿಯನ್ ಇರಬೇಕು, ಭಾಳ ಇರಬೇಕು. ಎಲ್ಲ ಜಾತಿಯರು ಮುಸ್ಲಿಂ ಜಾತಿ ಮಾತ್ರ. ಕುರಾನ್ ಹೇಳ್ತೈತಿ, ಮಕ್ಕಳ ದುಡಿಮೆಯಲ್ಲಿ ಹೆತ್ತ ತಾಯಿಗೆ ಒಂದು ಪಾಲು ಕೊಡ್ಬೇಕಂತ ಹೇಳಿ ನಿಮ್ಮೆಲ್ಲರೂ ಮಕ್ಕಳ ಮೇಲೆ ನಾನು ಕೇಳಿ ತನ್ನ
ಪಟ್ಟಣದ ಅಂಜುಮನ್ ಇಸ್ಲಾಂ ಕಮಿಟಿ ಕಚೇರಿಯಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಹರನಾಳ ಪಿಕೆಪಿಎಸ್ನ ಅಧ್ಯಕ್ಷ ಕಾಶಿಂ ಪಟೇಲ್ ಮೂಕಿಹಾಳ್ ಹಾಗೂ ಅಂಜುಮನ್ ಸಂಸ್ಥೆಯ ಮತದಾರ ಸದಸ್ಯರ ದಾಖಲಾತಿ ಅಧಿಕಾರಿಯಾಗಿ ನೇಮಕವಾದ ಹುಸೇನ್ ನಾಯ್ಕೋಡಿ ಅವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಹಳ ದಿನಗಳವರೆಗೆ ನೆನೆಗುದಿಗೆ ಬಿದ್ದಿದ್ದ ಅಂಜುಮನ್ ಇಸ್ಲಾಂ ಕಮಿಟಿಗೆ ಸದಸ್ಯರ ದಾಖಲಾತಿಯ ಅಧಿಕಾರಿಯನ್ನು ವಕ್ಫ್ ಬೋರ್ಡ್ ನೇಮಿಸಿದ್ದು ಸ್ವಾಗತಾರ್ಹ ಕಾರ್ಯ ಎಂದರು. ಯುವ ಮುಖಂಡ ಅಲ್ಲಾಭಕ್ಷ ದೇಸಾಯಿ ಮಾತನಾಡಿ, ಇಸ್ಲಾಂ ಸಮಾಜದ ಬಾಂಧವರು ಒಗ್ಗೂಡಿ ಸಮಾಜದ ಸರ್ವತೋಮುಖ ಬೆಳವಣಿಗೆಗೆ ಭಿನ್ನಾಭಿಪ್ರಾಯಗಳನ್ನು ಬದಿಗೊತ್ತಬೇಕು ಎಂದರು.
ನಮ್ಮ ಮುಸ್ಲಿಂ ಯೂತ್ ಎಲ್ಲರೂ ಕೂಡ ನೀವು ಅಂಜುಮಂದ ಮುಂದಿನ ದಿವಸದಾಗ ಯಾವುದೇ ನೀವು ಕೆಲಸ ಮಾಡಲಿ, ನಾವು ಎಲ್ಲರೂ ಕೂಡ ನಿಮ್ಗೆ ಏನೈತಿ, ನಾವು ನಿಮ್ಮ ಹಿಂದೆ ನಾವು ನಿಂದಿರ್ತೀವಿ. ನೀವು ಯಾವುದೇ ಕೆಲಸಕ್ಕೆ ಅಡ್ಡಿ ಆದರೂ ಸಹ ನಾವು ಅದಕ್ಕೆ ಬಂದು ನಿಂದಿರ್ತೀವಿ. ನೀವು ಮುಂದೆ ಹೋಗ್ರಿ. ಮುಂದೆ ಹೋಗಿ ಇದು ಅಂಜುಮನ್ ಇಸ್ಲಾಂ ಕಮಿಟಿಯ ಯಾವುದೇ ರೀತಿಯಲ್ಲಿಂದ ಯಾವುದು ಅಡೆತಡೆ ಆಗ್ಲಾರ್ದ ನೀವು ಏನೈತಿ ಇದಕ್ಕೆ ಒಂದು ಬಾಡಿ ಒಂದು ನೇಮಕ ಮಾಡ್ಬೇಕಂತ ನಮ್ಮ ಎಲ್ಲ ಕಮಿಟಿಲಿಂದ ನನ್ನ ಮನವಿ.
ಮುಸ್ಲಿಂ ಸಮಾಜದ ಪ್ರಮುಖರಾದ ಅಸ್ಲಾಂ ಕಿತ್ತೂರ್, ಸಾಹೇಬ್ ಲಾಲ್ ದೇಸಾಯಿ, ಬಬ್ಲು ಹುನಚಗಿ, ಅಬ್ದುಲ್ ರಹಿಮಾನ್ ದಫೇದಾರ್, ಡಾವಲ್ ಗೊಳಸಂಗಿ, ಹೈದರ್ ನಾಯ್ಕೋಡಿ, ನಬಿ ರಸೂಲ್ ಅಲ್ಲೂರ್, ಮೆಹಬೂಬ್ ಸಾತಿಹಾಳ್, ಅಲಿ ಮುಲ್ಲಾ, ಮುರ್ತುಜ್ ದಖನಿ, ಮದರ್ಸಾಬ್ ಕಲ್ಬುರ್ಗಿ, ಹೈದರ್ ಹುನಚಗಿ, ಶಬ್ಬೀರ್ ಸಂಕನಾಲ್, ರಫೀಕ್ ಮ್ಯಾಗೇರಿ, ಮೋದಿನ್ ಕಾರ್ಗನೂರ್ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.